ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ವಿಜಯ ನರಸಿಂಹ ಅವರಿದ್ದಾರೆ. ಅವ್ರನ್ನು ಕೆಲವೊಂದು ಮಾಹಿತಿನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಆ, ಸರ್, ಈಗ ನೀವು ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ್ಮೇಲೆ ಆ, ಯಾವ ರೀತಿ ಎಲೆಕ್ಷನ್ಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಸರ್ ನೀವು? ಏನೇನೋ ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ,
ನಾವು ನಮ್ಮ ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ ವೈ ನಂಜೇಗೌಡಣ್ಣನವರ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಏನು ನಮಗೆ ಬ್ಲಾಕ್ ಕಾಂಗ್ರೆಸ್ಗಳಿಗೆ ಒಂದು ಸಂಘಟನೆ ಶಕ್ತಿ ಕೊಟ್ಟಿದ್ದಾರೆ, ಅದರ ಪ್ರಕಾರ ನಾವು ಸಂಘಟಿಸ್ತಾ ಬರ್ತಾ ಇದ್ದೀವಿ. ಏನು ಪ್ರತಿದಿನ ಏನಾದರೂ ಒಂದು ಕಾಂಗ್ರೆಸ್ನ ಒಂದು ಕಾರ್ಯಕ್ರಮಗಳು ಇದ್ದೇ ಇರುತ್ತೆ. ಹಾಗಾಗಿ ಈಗ ಈಗಾಗಲೇ ನಮ್ಮ ಶಾಸಕರು ಹೇಳಿದಾಗೆ ಬೂತ್ವಾರು ನಾವು ಏನು ಕಾರ್ಯಕರ್ತರನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವ್ರ ಮುಖೇನ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಟ್ಟು ಈ ದಿನ ಸಂಘಟನೆಯನ್ನ ನಾವು ಸುದೃಢಗೊಳಿಸ್ತಾ ಇದ್ದೀವಿ.
ನಾಳಿನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಸರ್?
ನಾಳಿನ ಕಾರ್ಯಕ್ರಮ ನಮ್ಮ ಯುವ ಕಾಂಗ್ರೆಸ್ ಸಮಾವೇಶ ಹಾಗೂ ಯುವ ಕಾಂಗ್ರೆಸ್ಗೆ ಆಯ್ಕೆ ಆಗಿರುವಂತಹ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮ ನಾಳೆ ಮಾಲೂರು ತಾಲೂಕಿನ ಮಾಸ್ತಿ ಏನು ಮಾಸ್ತಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸರಿಸುಮಾರು ಒಂದು ಐದು ಸಾವಿರ ಜನ ಯುವಕರನ್ನ ನಾವು ನಾಳೆ ಗ್ಯಾದರ್ ಮಾಡಬೇಕು ಮತ್ತೆ ಯಶಸ್ವಿಯಾಗಿ ನಾವು ಸಮಾವೇಶ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಮಾಡ್ತೀವಿ.
ಸರ್, ಬೂತ್ ಮಟ್ಟದಿಂದ ಎಲೆಕ್ಷನ್ಗೆ ಪ್ರಿಪೇರ್ ಮಾಡಬೇಕು. ಗ್ರಾಮ ಪಂಚಾಯತ್ ಅಂದ್ರೆ ಒಂದೊಂದು ಹಳ್ಳಿಗೂ ಒಂದೊಂದು ಜನಕ್ಕೂ ಹೋಗಿ ಆ, ಅಭಿವೃದ್ಧಿ ಏನೇನ್ ಮಾಡಿದೀರಾ ನೀವು ಈ ಮಾಸ್ತಿ ಇದಕ್ಕೆ ಅಂದ್ರೆ ಆ, ಏನ್ ಹೇಳ್ತೀರಾ ಸರ್?
ನಮ್ಮ ಜನಪ್ರಿಯ ಶಾಸಕರು
ಅಭಿವೃದ್ಧಿ ತೋರಿಸಿ ನೀವು ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂತ.
ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಹೇಳ್ದಂಗೆ ಐದು ಗ್ಯಾರಂಟಿಗಳು ನಮಗೆ ಶ್ರೀರಕ್ಷೆ. ಏನಿವತ್ತು ನಾವು ಏನು ಹೇಳಿದ್ದೀವಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ಹಾಗಾಗಿ ಆ ನಂಬಿಕೆ ಇದೆ. ಮತ್ತೆ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಈ ಭಾಗದ ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ನಂಜೇಗೌಡಣ್ಣನವರು ಪ್ರತಿ ಸಾಮಾನ್ಯ ವರ್ಗಕ್ಕೂ ಸಹ ಪ್ರತಿದಿನ ಸಿಗ್ತಾ ಇದ್ದಾರೆ. ಮತ್ತೆ ಅವರ ಪ್ರತಿ ಹಳ್ಳಿಗೂ ಸಹ ಒಂದು ಅಭಿವೃದ್ಧಿ ಕೆಲಸಗಳನ್ನ, ಏನಾದರೂ ಒಂದು ಗುರುತರವಾದಂಥ ಕೆಲಸಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅವರು ಅಭಿವೃದ್ಧಿ ಕೆಲಸಗಳೇ ಅವ್ರಿಗೆ ಶ್ರೀರಕ್ಷೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಶ್ರೀರಕ್ಷೆ.
ಆ, ಕೊನೆಯದಾಗಿ ಮಾಲೂರು ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮಾಲೂರು ಜನತೆಗೆ ತಮ್ಮ ಏನು ತಮ್ಮ ಮನೆ ಬಾಗಿಲಿಗೆ ಏನು ಅಭಿವೃದ್ಧಿ ಕೆಲಸ ಬರುತ್ತೆ ಮತ್ತೆ ತಮ್ಮ ಸಹಕಾರ ಮತ್ತೆ ತಮಗೆ ಏನು ಇಪ್ಪತ್ನಾಲ್ಕು ಗಂಟೆ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಆಯ್ಕೆ ಮಾಡಿ ಈಗಾಗಲೇ ಅದನ್ನ ನಮ್ಮ ಶಾಸಕ ನಂಜೇಗೌಡರು ಅದನ್ನ ಏನು ಸಾಬೀತುಪಡಿಸಿದ್ದಾರೆ, ಏನು ಅಭಿವೃದ್ಧಿ ಕೆಲಸ ಏನೇನು ಮಾಡಬೇಕು ಅಂತ ಅವ್ರ ಜೊತೆ ಯಾವಾಗಲೂ ಇರಿ, ಅವ್ರಿಗೆ ಮತ್ತೆ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಈ ಮುಖೇನ ನಾನು ನನ್ನ ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೇನೆ.
Thank you sir.